Good morning guys, welcome back to my YouTube channel Simple Samachara. ನಾನು ನಿಮ್ಮ Simple Samachara YouTube ಚಾನಲ್ನ ಸಿಂಪಲ್ ಹುಡುಗಿ ರಮ್ಯಾ. ಸೊ ಇವತ್ತು ಸಂಡೇ ಮಾರ್ನಿಂಗ್ Vlog ಸ್ಟಾರ್ಟ್ ಮಾಡ್ತಿದ್ದೇನೆ. ಈಗ ಟೈಮ್ ಅರೌಂಡ್ 9, 9:30 ಆಗಿದೆ. ಸಿ, ಇದು ನಮ್ಮ ಮನೆ ಹತ್ರ ಇರೋ ಒಂದು ಗದ್ದೆ. ಸೊ ನೋಡ್ಬೋದು, ಬ್ಯೂಟಿಫುಲ್ ಆಗಿದೆ. ಸಂಡೇ ಆಗಿರೋದ್ರಿಂದ ಆಬ್ವಿಯಸ್ಲಿ ಇವತ್ತು ಎಲ್ರಿಗೂ ಆಫ್ ಇರುತ್ತೆ. ಆಫೀಸು ವರ್ಕ್ ಹೋಗೋರು ಏನಿರುತ್ತೆ, ಎಲ್ರಿಗೂ ರಜಾ ಇರುತ್ತೆ. ಸೊ ಇವತ್ತು ನಂದು ಡೈಲಿ ರುಟೀನ್ ಏನಿದೆ, ಎಷ್ಟಾಗುತ್ತೆ ಅಷ್ಟು ವೀಡಿಯೋ ಕ್ಯಾಪ್ಚರ್ಸ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟ ಮಾಡ್ತೇನೆ. ಸೊ ಈ ವಿಡಿಯೋನ ಸ್ಕಿಪ್ ಮಾಡದ ಹಾಗೆ ಲಾಸ್ಟ್ ತನಕ ನೋಡಿ.
ಹಕ್ಕಿಗಳ ಕಲರವೆಲ್ಲ ಕೇಳಿಸ್ತಾ ಇದೆ, ಚಿರಿ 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 ಅಂತ. ಹಳ್ಳಿಗಳಲ್ಲೆಲ್ಲ ನಾರ್ಮಲ್ ಇದೇ ಥರ ಇರುತ್ತೆ ಮಾರ್ನಿಂಗ್. ನಮ್ಮ ಸಿಟಿಲೆಲ್ಲ ಬಂದರೆ ಫುಲ್ ಬಸ್ಸು, ಹಾರ್ನ್, ಬೈಕ್, ರಿಕ್ಷಾದೆಲ್ಲ ಹಾರ್ನೇ ಕೇಳಿಸುತ್ತದೆ. ನಮ್ಮ ಹಳ್ಳೀಲಿ ಹಾಗಲ್ಲ, ಎಲ್ಲ ಮಾರ್ನಿಂಗ್ ಫುಲ್ ಹಕ್ಕಿಗಳ ಚಿಲಿಪಿಲಿ ಕಲರವನೇ ಕೇಳಿಸ್ತಾ ಇರುತ್ತೆ.
ಸೊ ನೋಡ್ತಾ ಇದ್ದಾರಲ್ಲ, ಬ್ಯೂಟಿಫುಲ್ಲಾಗಿ ಸೂರ್ಯ ನಮ್ಮ ಮನೆಯಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಸೊ ಈಗ ನಾನು ಹೋಗಿ ಬ್ರೇಕ್ಫಾಸ್ಟ್ ಮಾಡ್ತೀನಿ. ಬ್ರೇಕ್ಫಾಸ್ಟ್ ಮಾಡಿ ಆದಮೇಲೆ ನಮ್ದು ಇವತ್ತಿದ್ದು ಏನು ಪ್ಲ್ಯಾನ್ ಏನಂತ ಹೇಳಿ ನಿಮಗೆ ಹೇಳ್ತೀನಿ. Okay, we'll go, we'll have breakfast and come. Guys, ಬ್ರೇಕ್ಫಾಸ್ಟಿಗೆ ಇವತ್ತು ಪುಲಾವ್ ಮಾಡಿದ್ದಾರೆ ಅಮ್ಮ. ಟೇಸ್ಟಿ ಆಗಿರುವಂತಹ ವೆಜಿಟೇಬಲ್ ಪುಲಾವ್ ನೋಡ್ತಾ ಇದ್ದೀರಲ್ಲ, ನಂಗೆ ತುಂಬ ಇಷ್ಟ ಆಯಿತು, ಸಕ್ಕತ್ತಾಗಿದೆ ಪುಲಾವ್. ಸೊ ಗೈಸ್, ಈಗ ನಾನು ತೋಟದ ಹತ್ರ ಹೋಗ್ತಾ ಇದ್ದೇನೆ. ಸೊ ತೋಟದಲ್ಲಿ ಒಂದು ಚಿಕ್ಕದು ಮರ ಇದೆ. ಆ ಚಿಕ್ಕು ಮರದಲ್ಲಿ ಏನಾದರೂ ಏನೋ ಚಿಕ್ಕು ಆಗಿದೆಯಾ ಅಂತ ನೋಡ್ಕೊಂಡು ಬರ್ಲಿಕ್ಕೆ ಹೋಗ್ತಾ ಇದ್ದೇನೆ. ಸೊ ಬನ್ನಿ ಹೋಗುವ. ಗೈಸ್, ಹೋಗೋ ದಾರಿ ತುಂಬ ಕಷ್ಟ ಇದೆ, ತುಂಬ ಹುಲ್ಲು ಎಲ್ಲ ತುಂಬ ಇದೆ. ಯಾಕಂದರೆ ಕ್ಲೀನ್ ಮಾಡಿದ್ರೆ ತುಂಬ ಟೈಮ್ ಆಯಿತು. ಸೊ ತುಂಬ ಇದೆ, ಹೋಗಿ ನೋಡುವ ಚಿಕ್ಕು ಇದೆಯಾ ಅಲ್ವಾ ಅಂತ ಹೇಳಿ. ಸೊ ನೋಡಿ, ಬ್ಯಾಕ್ಗ್ರೌಂಡಿಂದ ಸಕ್ಕತ್ತಾಗಿರಲ್ಲ, ಗ್ರೀನರಿ ಎಲ್ಲ ಕಾಣಿಸ್ತಾ ಇದೆ. ಆಗಲೇ ತೋರಿಸಿದಲ್ಲ. ಸೊ ಇದೆಲ್ಲ ಫುಲ್ ಗದ್ದೆ. ಆದಮೇಲೆ ಈ ಕಡೆ ಈ ಸೈಡ್ ಲೆಫ್ಟ್ ಸೈಡ್ಗೆ ಬಂದರೆ ತೋಟ ಎಲ್ಲ ಈ ಕಡೆಯಿಂದ ಕಾಣಿಸ್ತಾ ಇದೆ. ಸೊ ನಾನೀಗ ಹೋಗ್ತೀನಿ, ಆಗ ನಿಮಗೆ ಕಂಪ್ಲೀಟಾಗಿ ನೋಡ್ಬೋದು. ಎಸ್, ಹೋಗುವ ಬನ್ನಿ. ಇವಾಗ ಹೋಗೋ ದಾರಿ ತುಂಬ ಕಷ್ಟ ಇದೆ. ಕಷ್ಟ ಅಂದರೆ ತುಂಬ ಹುಲ್ಲು ಎಲ್ಲ ಇದೆ, ಯಾಕೆಂದರೆ ತೆಗ್ದಿಲ್ಲ, ಯಾವುದು ಸಹ ಕ್ಲೀನ್ ಮಾಡಿಲ್ಲ, ತುಂಬ ಟೈಮ್ ಆಯಿತು ಮಾಡಿದೆ. ಸೊ ಅದು ನಾರ್ಮಲಾಗಿ ಹೋಗೋ ದಾರಿ. ತೋಟಕ್ಕೆ ಹೋಗೋ ದಾರಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಗೈಸ್, ಇಲ್ಲಿ ತುಂಬ ಭಯ ಆಗ್ತಾಯಿದೆ ನನಗೆ, ಹಾವು ಎಲ್ಲ ಇರುತ್ತೆ ಅಂತ. ಅಮ್ಮ, ನಾನು ಯಾವಾಗ ತೋಟಕ್ಕೆ ಹೋಗ್ತೇನೆ ಅಂತ ಹೇಳಿ ಆಗಲೇ ಅಮ್ಮ ಹೇಳಿದ್ದಾರೆ, ಹಾವೆಲ್ಲ ಇರುತ್ತೆ, ಜಾಗ್ರತೆ ನೋಡ್ಕೊಂಡು ಹೋಗು ಅಂತ. ಸೊ ಸಪೋಟ ಮರ ಆ ಕಡೆ ಇದೆ, ಏನು ಚಿಕ್ಕು ಅಂತ ಹೇಳಿದೆ ಅಲ್ಲ, ಚಿಕ್ಕು ಮರ ಆ ಕಡೆ ತುಂಬ ಆ ಕಡೆ ಇದೆ. ಸೊ ಈಗ ದಾರಿ ಮಾಡ್ಕೊಂಡು ಹೋಗ್ಬೇಕು ನಾನು, ದಾರಿ ಇಲ್ಲ. ಬನ್ನಿ ಹೋಗುವ.
ಒಂದೊಂದು ಕಡೆ ಸ್ವಲ್ಪ ಸ್ವಲ್ಪ ಕ್ಲೀನ್ ಇದೆ, ಕೆಲವೊಂದು ಕಡೆ ಎಲ್ಲ ಇಲ್ಲ. ಸೊ ಹೋಪ್ ಚಿಕ್ಕು ಇದೆಯಾ ಇಲ್ವಾ ಅಂತ ನೋಡುವ. ಸೊ ದಾರಿಂದ ಹಾಕಬೇಕು. ಸ್ವಲ್ಪ ಸ್ವಲ್ಪ ಎಲ್ಲ ತೆಗ್ದಿದ್ದಾರೆ, ಕ್ಲೀನ್ ಮಾಡಿದ್ದಾರೆ, ಹುಲ್ಲೆಲ್ಲ ತೆಗ್ದಿದ್ದಾರೆ. ಮೊದಲು ಬಂದಿದ್ದರೆ ತುಂಬ ಇತ್ತು. ನೋಡಿ ಗೈಸ್, ಇದು ಚಿಕ್ಕು ಮರ, ತೋಟದಲ್ಲಿ ಇರುವಂತಹ ಚಿಕ್ಕು ಮರ. ನೋಡಿ, ಚಿಕ್ಕು ಒಂದೇ ಇದೆ ಇಲ್ಲಿ, ಸಣ್ಣ ಚಿಕ್ಕು ಇದೆ. ಸೊ ಅದನ್ನು ಕೊಯ್ದರೆ ವೇಸ್ಟ್ ಆಗುತ್ತೆ, ಅದನ್ನು ಕಿತ್ಕೊಳ್ಳಿಕ್ಕೆ ಆಗಲ್ಲ, ಯಾಕಂತೇಳಿ ತುಂಬ ಸಣ್ಣ ಇದೆ. ಅಟ್ಲೀಸ್ಟ್ ಅದು ಬೆಳಿಬೇಕು, ದೊಡ್ಡದಾದ್ಮೇಲೆ ಆದರೂ ಮನೇಲಿಟ್ಟರೆ ಅದು ಹಣ್ಣಾಗುತ್ತೆ. ನೋಡು, ಅಲ್ಲಿ ಒಂದು ಕಾಣಿಸ್ತಾ ಇದೆ, ತುಂಬ ಕಮ್ಮಿ ಇದೆ. ಲಾಸ್ಟ್ ಟೈಮೆಲ್ಲ ತುಂಬ ಆಗಿತ್ತು. ಇನ್ನು ಬಿಡಬೇಕಷ್ಟೇ ಅಂದ್ಕೊಳ್ತೀನಿ ಚಿಕ್ಕು ಹಣ್ಣು ಅದರಲ್ಲಿ. ಇನ್ನೂ ಆಗಿಲ್ಲ ಗಾಯ್ಸ್, ಸುಮ್ಮನೆ ವೇಸ್ಟ್ ಆಯಿತು ಬಂದು. ಹಾಂ, ನನಗೆ ಚಿಕ್ಕು ಸಿಕ್ಕಿಲ್ಲ, ತುಂಬ ಸಣ್ಣದಿದೆ ಇನ್ನು ಕೂಡ. ಅಮ್ಮ ಹೇಳಿದರು ಆವಾಗಲೇ ದೊಡ್ಡದಾಗಿರಲ್ಲ ಇವಾಗ, ಇನ್ನು ಟೈಮ್ ಆಗುತ್ತೆ ಅಂತ. ಆದರೂ ನಾನು ನೋಡೋಣ ಅಂತ ಹೇಳಿ ಬಂದೆ. ಪರವಾಗಿಲ್ಲ ಬಿಡಿ, ತೋಟಕ್ಕೆ ಬಂದಾಗಾಯಿತು ಒಂದು ಸಲ. ಸೊ ಗೈಸ್, ಇದೆ ನೋಡಿ ತೋಟ. ಇಲ್ಲಿ ಒಂದು ಮರ ಇದೆ, ಜೀಗುಜ್ಜೆ ಮರ. ನಾವೇನು ಜೀಗುಜ್ಜೆ ಪೂಡಿ ಎಲ್ಲ ಮಾಡ್ತೀವಿ ನೋಡಿ, ಅದರದ್ದು ಮರ. ಮೊದಲೆಲ್ಲ ನಾವು ಸಣ್ಣವರಿರುವಾಗೆಲ್ಲ ತುಂಬ ಆಗ್ತಾಯಿತ್ತು ಜೀಗುಜ್ಜೆ. ಇವಾಗ ಮರ ಎಲ್ಲ ಅರ್ಧ ಕಟ್ ಮಾಡಿದ್ದಾರೆ. ಸೊ ಇವಾಗ ಆಗ್ತಾ ಇಲ್ಲ, ಸ್ವಲ್ಪ ಟೈಮ್ ಆದಮೇಲೆ ಆಗ್ಬೋದು ಅಂದ್ಕೊಳ್ತೀನಿ. ಅದು ಯಾವ ಸೀಸನಲ್ಲಿ ಬಿಡುತ್ತೆ ಅಂತ ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ ಜಿಗುಜ್ಜೆ. ಇದು ಮಾತ್ರ ಜಿಗುಜ್ಜೆ ಮರ ಒಂದು 100%. ಇಲ್ಲಿ ಬಾಳೆ ಗಿಡ, ಹಾಗೆ ಇದು ಅಡಿಕೆ ಗಿಡ ಇದೆ. ಸೊ ನಾವು ಸಣ್ಣದಿರುವಾಗ ಬಂದು ಇಲ್ಲೆಲ್ಲ ಆಟ ಆಡ್ತಾ ಇದ್ವಿ. ಇವಾಗ ಆಟ ಆಡೋದಕ್ಕೆ ಟೈಮ್ ಇಲ್ಲ, ಸಂಡೇ ಮಾತ್ರ ರಜಾ ಇರುತ್ತಲ್ಲ ನಮಗೆ. ಸೊ ಇದು ಮಾವಿನಕಾಯಿ ಮರ. ಸೊ ಆ ಕಡೆ ಹೋದರೆ ಇನ್ನೊಂದು ತೋಟ ಇದೆ, ಅದು ನಮ್ಮದು ಅಜ್ಜಂದು ಬ್ರದರ್ದು ತೋಟ. ಸೊ ಆ ಕಡೆ ಬೇರೆ ತೋಟ, ಅದು ಬೇರೆ ಅವ್ರದ್ದು. ಸೊ ಇದು ನಮ್ಮದು, ನಮ್ಮ ಅಜ್ಜಂದು ತೋಟ. ನೋಡಿದ್ರಲ್ಲ, ಫುಲ್ ಅಡಿಕೆ ತೋಟ ಇದು. ಅಡಿಕೆ ಹಾಗೆ ಒಂದೊಂದು ಮಿಡ್ಲಲ್ಲಿ ತೆಂಗಿನ ಮರ ಕೂಡ ಇದೆ. ಹಾಗೆ ಜಿಗುಜೆ ಮರ, ಬಾಳೆ ಗಿಡ, ಮಾವಿನಕಾಯಿ ಮರ, ಹಾಗೆ ಚಿಕ್ಕು ಮರ ಕೂಡ ಇದೆ. ನಾನು ಚಿಕ್ಕು ಕೊಯ್ಯೋಣ ಅಂತ ಹೇಳಿ ಬಂದೆ, ಆದರೆ ಚಿಕ್ಕು ಇಲ್ಲ, ಬ್ಯಾಡ್ ಲಕ್. ಸೊ ನೆಕ್ಸ್ಟ್ ಹೋಗುವ, ತುಂಬ ಹೊತ್ತಿರೋಕ್ಕೆ ಭಯ ಆಗುತ್ತೆ ಇಲ್ಲಿ. ನೆಕ್ಸ್ಟು ಮನೆಗೆ ಹೋಗುವ ಗೈಸ್. ಚಿಕ್ಕು ಬಂದಿಲ್ಲ, ಚಿಕ್ಕು ಬಂದಿಲ್ಲ ಅಲ್ಲ, ಚಿಕ್ಕು ಬಿಟ್ಟಿಲ್ಲ ಮರದಲ್ಲಿ. ಈ ಕಡೆ ನೋಡಿ, ಈ ಎರಡು ಮರ ಇದೆ, ಇದು ಒಂದು, ಇದು ಒಂದು. ಇಲ್ಲಿ ನೋಡಿ, ಇದರದ್ದು ಬುಡ ಈ ಕಡೆ ಇದೆ, ಅದರದ್ದಲ್ಲಿ ಆ ಕಡೆ ಇದೆ. ಸೊ ಇದರಲ್ಲಿ ನೋಡಿ ತುಂಬ ಇದೆ ಸಣ್ಣ ಸಣ್ಣ ಚಿಕ್ಕು. ಇಲ್ಲಿ ನೋಡಿ, ಸಣ್ಣ ಸಣ್ಣಕ್ಕೆಲ್ಲ ಬಿಟ್ಟಿದೆ. ಅದರಲ್ಲಿ ಕಮ್ಮಿ ಸಣ್ಣ ಸಣ್ಣ ಚಿಕ್ಕುಗಳು ಬಿಟ್ಟಿದೆ. ಇದರಲ್ಲಿ ನೋಡಿ ಸಣ್ಣ ಸಣ್ಣ ಚಿಕ್ಕುಗಳು ಬಿಟ್ಟಿದೆ.
ಇಲ್ಲಿ ನೋಡಿ ಒಂದು, ಇಲ್ಲಿ ಕೂಡ ಒಂದಿದೆ ಸಣ್ಣ ಸಣ್ಣ. ಗೈಸ್ ಬನ್ನಿ, ಇಲ್ಲಿ ಫ್ಲವರ್ ಇದೆ ಒಂದು ಫ್ಲವರ್, ಏನು ಕೇಪುಳ ಅಂತ ಹೇಳ್ತೀವಿ ನೋಡಿ. ಅದು ತುಂಬ ದೊಡ್ಡದಿತ್ತು ಮರ ಇದು, ಇವಾಗ ಸಣ್ಣದಾಗಿದೆ. ತುಂಬ ದೊಡ್ಡಕ್ಕಿತ್ತು ನಾವು ಸಣ್ಣದಿರ್ಬೇಕಾದ್ರೆ ಎಲ್ಲ, ಈಗ ಇಷ್ಟೇ ಇದೆ. ಇದನ್ನು ಪೂಜೆಯಲ್ಲೆಲ್ಲ ಯೂಸ್ ಮಾಡ್ತಾರೆ ಅಲ್ವಾ, ಗೊತ್ತಿರುತ್ತೆ ಎಲ್ರಿಗೂ. ಫ್ಲವರ್ ಸಖತ್ತಾಗಿ ಬ್ಯೂಟಿಫುಲ್ ಆಗಿದೆ ಫ್ಲವರ್. ಸೊ ಇದು ಬಾಳೆ ಗಿಡ, ಹಾಗೆ ಇದು ಪೇರಳೆ ಮರ, ಪೇರಳೆ ಮರ ಇದು ಕಾಣ್ತಿದೆಯಲ್ಲ, ಪೇರಳೆ ಮರ. ಓಕೆ ಗಾಯ್ಸ್, ನೆಕ್ಸ್ಟ್ ಈ ಕಡೆಯಿಂದ ಹೋದರೆ ನಮ್ಮ ಮನೆಗೆ ಹೋಗ್ಬೋದು. ಬಟ್ ಇಲ್ಲಿ ತುಂಬ ಕಷ್ಟ ಅಂದ್ಕೊಳ್ತೀನಿ ಹೋಗೋದು, ಯಾಕಂತ ಹೇಳಿದರೆ ತುಂಬ ಹುಲ್ಲು ಇದೆ. ಆವಾಗ ಬಂದ್ವಿ ಅಲ್ಲ, ಅದು ಲೈಕ್ ನಾರ್ಮಲಾಗಿ ನಾವು ಓಡಾಡೋ ಪ್ಲೇಸು. ಇಲ್ಲಿಂದ ನಾವು ಹೋಗಲಿಕ್ಕೆ ಆಗಲ್ಲ ಅಂದ್ಕೊಳ್ತೀನಿ, ಫುಲ್ಲೆಲ್ಲ ಬಂದಾಗಿದೆ. ಇಲ್ಲಿಂದ ಆಗಲ್ಲ ಅಂದ್ಕೊಳ್ತೀನಿ, ಫುಲ್ ಬಂದಾಗಿದೆ. ಹಾಗೆ ಸುಸ್ತಾಯಿತು ತೋಟಕ್ಕೆ ಹೋಗಿ. ಈಗ ನಾವು ರಿಟರ್ನ್ ಮನೆಗೆ ಹೋಗುವ. ಚಿಕ್ಕು ಸಿಕ್ಕಲಿಲ್ಲ ಅಲ್ಲ, ನಾವೀಗ ರಿಟರ್ನ್ ಮನೆಗೆ ಹೋಗುವ. ಸೊ ನೆಕ್ಸ್ಟ್ ನೋಡಿ, ನಾನು ರಿಟರ್ನ್ ಮನೆಗೆ ಹೋಗ್ತಾ ಇದ್ದೇನೆ. ಯಾವ ದಾರಿಲಿ ಬಂದೆ ಅದೇ ದಾರಿಯಲ್ಲಿ ಪುನಃ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೇನೆ. ಬರಬೇಕಿದ್ರೆ ನೋಡಿ ಇದೇ ದಾರಿಯಲ್ಲಿ ಬಂದಿದ್ದು, ಈಗ ಪುನಃ ಮನೆಗೆ ಹೋಗ್ತಾ ಇದ್ದಾನೆ ಅದೇ ದಾರಿಲಿ. ಸೊ ಈಗ ನೋಡಿದ್ರಲ್ಲ, ಸಣ್ಣ ಸಣ್ಣಕ್ಕೆ ಇತ್ತು ಚಿಕ್ಕು, ಇನ್ನೊಂದು ಸ್ವಲ್ಪ ಟೈಮ್ ಆದಮೇಲೆ ದೊಡ್ಡಕ್ಕೆ ಬೆಳೀತದೆ. ಆವಾಗ ಹೋಗಿ ಕೊಯ್ದುಕೊಂಡು ಬಂದು ಮನೇಲಿ ಇಟ್ಟು ಹಣ್ಣು ಮಾಡಿ ತಿನ್ನೋಣ. ಓಕೆ, ಸೊ ಇದು ಇನ್ನೊಂದು ಮರ ಇದೆ ಗೈಸ್ ಇಲ್ಲಿ. ಇದು ಇನ್ನೊಂದು ಮರ ಇದೆ, ಇದು ಹಲಸಿನ ಹಣ್ಣದು ಮರ. ನಾವೇನು ಇಂಗ್ಲೀಷಲ್ಲಿ ಜಾಕ್ ಫ್ರೂಟ್ ಅಂತೀವಿ ನೋಡಿ, ಅದ್ರದ್ದು ಮರ ಇದೆ. ಹಾಗೆ ಈ ಕಡೆ ಇದು ತೆಂಗಿನ ಮರ, ಮೇಲ್ಗಡೆ ಬೊಂಡ ಇದೆ. ಆದರೆ ಅದನ್ನು ಕೊಯ್ಲಿಕ್ಕೆ ಯಾರಾದರೂ ಮರಕ್ಕೆ ಹತ್ತಬೇಕು, ಇಲ್ಲದ್ರೆ ದೊಡ್ಡ ಕೋಲ್ ಬೇಕು, ಅದರಿಂದ ಮಾತ್ರ ಕೊಯ್ಲಿಕ್ಕೆ ಸಾಧ್ಯ, ಇಲ್ಲಾಂದರೆ ಸಾಧ್ಯ ಆಗಲ್ಲ. ಸೊ ನಾನೀಗ ಮನೆ ಕಡೆ ಹೋಗ್ತಾ ಇದ್ದೇನೆ ರಿಟರ್ನ್. ಸೊ ಬ್ಯಾಡ್ ಲಕ್, ಚಿಕ್ಕು ತೆಗಿಯೋಣ ಅಂತ ಹೋದೆ, ಚಿಕ್ಕು ಇನ್ನೂ ಸಣ್ಣ ಸಣ್ಣಕ್ಕೆ ಇದೆ, ಇನ್ನೂ ಬೆಳೆದಿಲ್ಲ. ಚಿಕ್ಕು ಬೆಳೆದ ಮೇಲೆ ನಾವು ಚಿಕ್ಕು ಕುತ್ಕೊಳ್ಳೋಕ್ಕೆ ಹೋಗೋಣ. ಬಟ್ ಬ್ಯಾಡ್ ಲಕ್, ಬಟ್ ತುಂಬ ಆಸೆ ಪಟ್ಟು ಹೋಗಿದ್ದೆ ಚಿಕ್ಕು ಸಿಗುತ್ತೆ ಅಂತ, ಬಟ್ ಚಿಕ್ಕು ಸಿಕ್ಕಿಲ್ಲ ನನಗೆ ಇವತ್ತು. That's okay. ತೋಟಕ್ಕೆ ಹೋಗಿ ಬಂದ್ವಲ್ಲ, ಸೊ ಈಗ ಅಮ್ಮ ಆಗಲೇ ಹೋಗುವಾಗ ಹೇಳಿದ್ದಾರೆ, ಒಂದು ಸ್ಟಿಚಿಗೆ ಕೊಟ್ಟಿದ್ದಾರೆ ಅಂತ ಡ್ರೆಸ್ನ. ಸೊ ಅದನ್ನು ತೊಗೊಂಡು ಬರಲಿಕ್ಕೆ ಇವಾಗ ಟೈಲರ್ ಶಾಪಿಗೆ ಹೋಗಬೇಕು. ಟೈಲರ್ ಶಾಪಲ್ಲಿ ಅವ್ರ ಮನೇಲಿ ಸ್ಟಿಚ್ ಮಾಡ್ತಾರೆ. ಸೊ ಅವರು ಅಲ್ಲಿ ಕೊಟ್ಟು ಬಂದಿದ್ದಾರೆ ಆಲ್ರೆಡಿ. ಸೊ ಈಗ ನಾನು ಮತ್ತು ನನ್ನ ತಮ್ಮ ಹೋಗಿ ಅದನ್ನು ತಗೊಂಡು ಬರಬೇಕು. ಸೊ ಈಗ ಹೋಗುವ ಬನ್ನಿ.
ಇದು ನಮ್ಮ ಊರಿದ್ದು ಮೇನ್ ಬಸ್ ಸ್ಟಾಪ್. ಇಲ್ಲಿಂದ ನಾವು ನಾನು ಯಾವಾಗ 8th 9th 10th ಇದ್ದೆ, ಆವಾಗ ಹೈಸ್ಕೂಲಿಗೆ ಹೋಗ್ತಾ ಇದ್ದಲ್ಲ. ಸೊ ಮನೆಯಿಂದ ನಡ್ಕೊಂಡೇ ಹೋಗ್ತಾ ಇದ್ದೆ ಸ್ಕೂಲ್ ತನಕ. ನನಗೇನು ಡ್ರೆಸ್ ಸ್ಟಿಚ್ಗೆ ಕೊಟ್ಟು ತರಬೇಕಂತ ಹೇಳಿದೆಲ್ಲ, ಅದು ನಿಯರ್ ನನ್ನ ಸ್ಕೂಲ್ ಹತ್ರನೇ ಇರೋದು. ಈಗ ನಾನು ಏನು ಗಾಡೀಲಿ ಹೋಗ್ತಾ ಇದ್ದೀನಿ, ಈ ಫುಲ್ ವೇಲಿ ನಾನು ನಡ್ಕೊಂಡೇ ಹೋಗಿದ್ದೀನಿ 3 ಇಯರ್ಸ್ ಕೂಡ. ಸೊ ಈಗ ನೋಡಿ, ಸೈಡಲ್ಲಿ ಒಂದು ಅಂಗಡಿ ಬರುತ್ತೆ ನೋಡಿ ಆ ಕಡೆ. ಎಸ್, ಈ ಅಂಗಡೀಲಿ 5 ರೂಪಾಯಿಗೆ ಬಟಾಣಿ ಕಡಲೆ ಕೊಡ್ತಾಯಿದ್ರು. ಸೊ ಸ್ಕೂಲಿಂದ ಬರಬೇಕಿದ್ರೆ 5 ರೂಪಾಯಿ ಕೊಟ್ಟು ಬಟಾಣಿ ಕಡಲೆ ತಿಂದ್ಕೊಂಡು ಮನೆ ತನಕ ತಿಂತಾ ಬರ್ತಾಯಿದ್ವಿ. ಸೊ ನಮಗೆ ಆವಾಗ ಸುಸ್ತಾಗಿದ್ದು ಗೊತ್ತೇ ಆಗ್ತಾ ಇರಲಿಲ್ಲ. ಇವಾಗ ಒಂದು ಕಿಲೋಮೀಟ್ರ್ ನಡೀಲಿದ್ರು ಅಬ್ಬಾ ಸುಸ್ತಾಗಿಬಿಡುತ್ತೆ. ಬಟ್ ಆವಾಗ ನಾನು ತುಂಬ ನಡ್ಕೊಂಡು ಹೋಗ್ತಾ ಇದ್ದೆ ಸ್ಕೂಲಿಗೆ. ಸೊ ಬಂತು, ಈಗಲೇ ಸ್ವಲ್ಪ ಡಿಸ್ಟೆನ್ಸಿಗೆ ಹೋದರೆ ನಮ್ಮ ಸ್ಕೂಲ್ ಸಿಗುತ್ತೆ. ಇವಾಗ ಈಗ ಇಲ್ಲಿ ಕಾಣಿಸ್ತಿದೆಯಲ್ಲ ಕೆಳಗಡೆ, ಇದು ನಮ್ಮದು ಹೈಸ್ಕೂಲ್ ಅಲ್ಲ, ಇದು ಪ್ರೈಮರಿ ಸ್ಕೂಲ್. ಹೈಸ್ಕೂಲ್ಗೆ ಹೋಗ್ಬೇಕಂದ್ರೆ ಇಲ್ಲಿ ಶಾರ್ಟ್ಕಟಲ್ಲಿ ಕೂಡ ರೋಡ್ ಹೋಗ್ಬೋದು. ಈಗ ಸ್ಟ್ರೈಟಾಗಿ ಹೋದರೂ ಕೂಡ ನಮ್ಮ ಹೈಸ್ಕೂಲ್ ಸಿಗುತ್ತೆ.
ಸೊ ಗೈಸ್, ಇದು ನಾನೀಗ ಬಂದಾಯಿತು ಆಲ್ರೆಡಿ, ಗಾಡಿಲೇ ಬಂದ ಮೇಲೆ ತನಕ. ಸೊ ಇದು ಬರೋವೆ. ಸೊ ಇದು ನಂದು ಕಾಡುಮಠ ಹೈಸ್ಕೂಲ್, ನಾನು ಕಲ್ತಿರುವಂತಹ ಹೈಸ್ಕೂಲ್, ನಮ್ಮ ಊರಿನಲ್ಲಿರುವಂತಹ ಶಾಲೆ. ಗೈಸ್, ನಾವಿರುವಾಗ ಈ ಮಾವಿನಕಾಯಿ ಮರ ಇದೆಲ್ಲ ಯಾವುದೂ ಇರಲಿಲ್ಲ. ಜಸ್ಟ್ ಅಲ್ಲಿ ಮೇಲ್ಗಡೆ ಏನು ಕಾಣಿಸ್ತಾ ಇದೆಯಲ್ಲ 4 ಕ್ಲಾಸ್, ಅದು ಮಾತ್ರ ಇತ್ತು. ಈವನ್ ಇದು ಕೆಳಗಡೆ ಇದೆಯಲ್ಲ, ಇದು ಕೂಡ ನಾವಿರಬೇಕಾದ್ರೆ ಇರಲಿಲ್ಲ, ಜಸ್ಟ್ ಇವಾಗ ಆಗಿರೋದಷ್ಟೇ. ಇಲ್ಲೂ ಫುಲ್ ಗ್ರೌಂಡ್ ಇತ್ತು. ಇದೇ ನಾವು 8th 9th ಹಾಗೆ 10th ಓದಿರುವಂತಹ ಶಾಲೆ, ಸರ್ಕಾರಿ ಪ್ರೌಢಶಾಲೆ ಕೊಲ್ನಾಡು ಕಾಡುಮಠ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೆಳಗಡೆ ಇದೆ, ಅದು ಪ್ರೈಮರಿ ಸ್ಕೂಲು, ಇದು ಹೈಸ್ಕೂಲು. ಗೈಸ್, ಇದೇ ನೋಡಿ ನಾವು ಆಟ ಆಡಿಕೊಂಡು ಬೆಳೆದಿರೋವಂತಹ ಗ್ರೌಂಡ್. ಇದೆಲ್ಲ ಇರಲಿಲ್ಲ, ಈ ಬಿಲ್ಡಿಂಗ್ ಇರಲಿಲ್ಲ ಮೊದಲು. ಆ್ಯಂಡ್ ಇದು ಯಾವುದೂ ಇರಲಿಲ್ಲ ನಾವಿರಬೇಕಿದ್ರೆ. ಇದು ಸೀತಾಫಲ ಮರ ಅಂತ ಅನಿಸುತ್ತೆ ಇದು. ಹಾಗೆ ಈ ಮಾವಿನಕಾಯಿ ಮರ ಆಗಿರಲಿ, ಯಾವುದು ಕೂಡ ಇರಲಿಲ್ಲ. See guys, this is our beautiful ಸರ್ಕಾರಿ ಪ್ರೌಢಶಾಲೆ ಕೊಲ್ನಾಡು ಕಾಡುಮಠ. ಇಲ್ಲಿ 3 ವರ್ಷಗಳ ನನ್ನ ಶಾಲಾ ದಿನಗಳನ್ನು ನಾನು ಕಳೆದದ್ದು. ಸೊ ಇದು ಚೆರ್ರಿ ಮರ, ತುಂಬ ಇಷ್ಟ, ಅಲ್ಲಿ ಚೆರ್ರಿ ಹಣ್ಣು ತಿಂತಾ ಇದ್ವಿ. ಹಾಗೆ ನಾವಿರ್ಬೇಕಿದ್ರೆ ಇಲ್ಲಿ ಕೆಳಗಡೆ ಎಲ್ಲ ಚೆರ್ರಿದ್ದು ಮರ ಇತ್ತು. ಇವಾಗೆಲ್ಲ ಎಲ್ಲ ತೆಗ್ದಿದ್ದಾರೆ ಅಂದ್ಕೊಳ್ತೇನೆ. ಅದರ ಕೆಳಗಡೆನೆ ಕೂತ್ಕೊಂಡು ಓದ್ತಾ ಇದ್ದೀವಿ ನಾವು 10th public ಎಕ್ಸಾಮ್ಗೆ. ಸೊ ಇದೇ ನಮ್ಮದು ಬ್ಯೂಟಿಫುಲ್ ಹೈಸ್ಕೂಲ್. ಎಲ್ರಿಗೂ ನಮ್ಮ ಸ್ಕೂಲ್ ಡೇಸ್ ತುಂಬ ಮೆಮೊರೇಬಲ್ ಆಗಿರುತ್ತೆ, ಹಾಗೂ ನನಗೂ ಕೂಡ ಅಷ್ಟೇ ತುಂಬ ಮೆಮೊರೇಬಲ್ ಆಗಿತ್ತು. ತುಂಬ ಅಂತ ಹೇಳಿದರೆ ತುಂಬಾ.
ನೋಡಿ, ಇದೆ ನಮಗೆ ಇಲ್ಲಿ ಅಸೆಂಬ್ಲಿ ಎಲ್ಲ ಇರ್ತಾ ಇತ್ತು. ಮಾರ್ನಿಂಗ್ ಪ್ರೇಯರ್ ಎಲ್ಲ ಇಲ್ಲೇ ಮಾಡ್ತಾ ಇದ್ವಿ. ತುಂಬ ಮೆಮೊರೇಬಲ್, ತುಂಬ ದಿನಗಳಿದೆ. ಎಷ್ಟು ಹೇಳಿದರೂ ಅದಕ್ಕೆ ಮಾತುಗಳೇ ಸಾಕಾಗಲ್ಲ ನನ್ನ ಹೈಸ್ಕೂಲ್ ದಿನಗಳನ್ನು ನೆನೆಸ್ಕೊಂಡ್ರೆ. ಸೊ ನನಗಿಲ್ಲಿ ತುಂಬ ಫ್ರೆಂಡ್ಸ್, ಟೀಚರ್ಸ್ ಆಗಿರ್ಬೋದು, ಸರ್ನವರಾಗಿರ್ಬೋದು, ತುಂಬ ಸಪೋರ್ಟ್ ಮಾಡಿದ್ದಾರೆ. ಇದುವೇ ನನ್ನ ಸರ್ಕಾರಿ ಪ್ರೌಢಶಾಲೆ ಕೊಲ್ನಾಡು ಕಾಡುಮಠ. ನಾನು 8th, 9th, 10th ಇಲ್ಲೇ ಓದಿರೋದು. Guys, see how beautiful it is. ತುಂಬ ಚೇಂಜ್ ಆಗಿದೆ, ಅವತ್ತಿಗೂ ಇವತ್ತಿಗೂ ತುಂಬ ಚೇಂಜಸ್ ಇದೆ. ನನ್ನ ಮನೆಯಿಂದ ಗಾಡಿಯಲ್ಲಿ ಬಂದಲ್ಲ, ಅಲ್ಲಿ ತನಕ ಇಲ್ಲಿ ತನಕನೂ ನಡ್ಕೊಂಡೇ ಬರ್ತಾ ಇದ್ವಿ. 3 ಇಯರ್ಸ್ ನಡ್ಕೊಂಡೇ ಬಂದಿದ್ದೇನೆ. ತುಂಬ ಚೆನ್ನಾಗಿದೆ.
ಹೌದು, ಇದು ನಾನು ಕಲಿತ ಶಾಲೆ. ಹಳ್ಳಿಯ ಸೊಬಗಿನ ಮಧ್ಯೆ ಕಂಗೊಳಿಸುವ ನನ್ನಯ ಪಾಠಶಾಲೆ. ಸಹಪಾಠಿಗಳ ಜೊತೆ ಕಳೆದ ಸುಂದರ ಕ್ಷಣಗಳು, ಗುರುಗಳು ಕಲಿಸಿದ ಒಳ್ಳೆಯ ನೈತಿಕ ಪಾಠಗಳು ಮರೆಯಲು ಅಸಾಧ್ಯವಾದಂತಹ ನನ್ನ ಬಾಲ್ಯದ ಶಿಕ್ಷಣ. ಗುರುಗಳು ತರಗತಿಗೆ ಬರುವಾಗ ಆಗುವ ಆ ಭಯ, ಕ್ರೀಡಾ ಸಮಯದಲ್ಲಿ ಮಾಡಿದ ಮೋಜು ಮಸ್ತಿಗಳು ಎಷ್ಟು ದುಡ್ಡು ಕೊಟ್ಟರೂ ಮರಳಿ ಸಿಗದ ನಮ್ಮ ಬಾಲ್ಯದ ಶಿಕ್ಷಣ.
ಸೊ ಗೈಸ್, ಈಗ ನಾವು ರಿಟರ್ನ್ ಮನೆಗೆ ಹೋಗುವ. ನೋಡಿ, ಇಲ್ಲಿ ಅಂಬಾ ಕಾಣ್ತಾ ಇದೆ, ಒಂದು ದನ ಇದೆ ಅಲ್ವಾ. ಸೊ ಈಗ ರಿಟರ್ನ್ ಮನೆಗೆ ಹೋಗುವ. ನನ್ನ ತಮ್ಮ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾನೆ. ಸೊ ಬನ್ನಿ, ಈಗ ನಾವು ಮನೆಗೆ ಹೋಗುವ. Let's go. ನಾವು ಮನೆಗೆ ರಿಟರ್ನ್ ಬರ್ತಾ ಇದ್ವಿ. ಸೊ ಮನೆಗೆ ರಿಟರ್ನ್ ಬರ್ತಾ ಇರಬೇಕಿದ್ರೆ ನಮ್ಮ ಮನೆ ಹತ್ರನೇ ಒಂದು ಸಣ್ಣ ಗ್ರೌಂಡ್ ಇದೆ. ಸೊ ಆ ಗ್ರೌಂಡಲ್ಲಿ ಮಕ್ಕಳು ವಾಲಿಬಾಲ್ ಮ್ಯಾಚನ್ನು ಆರ್ಗನೈಸ್ ಮಾಡಿದರು. ಅಂದರೆ ಮಕ್ಕಳೇ ಎಲ್ಲ ಪ್ರಿಪೇರ್ ಮಾಡಿ, ಗ್ರೌಂಡ್ ಆಗಿರ್ಬೋದು, ನೆಟ್, ಬಾಲ್ ಏನು ಅವರೇ ಎಲ್ಲ ಅರೇಂಜ್ ಮಾಡಿ, ಅಂಡರ್ 15 ಏಜ್ನ ಮಕ್ಕಳನ್ನೆಲ್ಲ ಹೇಳಿ ಇನ್ವಿಟೇಷನ್ ಮಾಡಿ ಕರೆಸಿ ಎಲ್ಲ ಮಕ್ಕಳಿಗೂ ಊಟದ ವ್ಯವಸ್ಥೆ ಕೂಡ ಮಾಡಿ. ಸೊ ಇದಕ್ಕೆ ಅವರ ಪೇರೆಂಟ್ಸ್ ಸಪೋರ್ಟ್ ಕೂಡ ಇತ್ತು, ಅವ್ರು ಮ್ಯಾಚ್ ಮಾಡ್ತಾಯಿದ್ರು. ನಾನು ಇಲ್ಲಿ ಕೂಡ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದೆ. ಈಗಿನ ಮಕ್ಕಳು ಓದೋದಲ್ಲದೆ ಈ ಕ್ರೀಡೆಯಲ್ಲಿ ಕೂಡ ತುಂಬ ಚುರುಕಾಗಿ ಭಾಗವಹಿಸ್ತಿದ್ದಾರೆ. ನನಗೆ ಅಂತೂ ಸಣ್ಣ ಸಣ್ಣ ಮಕ್ಕಳು ಆಟ ಆಡೋದು ನೋಡಿ ತುಂಬ ಖುಷಿ ಆಯಿತು. ನಾನಂತೂ ತುಂಬ ಎಂಜಾಯ್ ಮಾಡಿದೆ. ತುಂಬ ಹೊತ್ತು ನಾನು ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ದು. ತುಂಬ ಬಿಸಿಲಿದ್ರೂ ಕೂಡ ಆ ಮಕ್ಕಳು ಸ್ವಲ್ಪನೂ ಹಠ ಬಿಡದೆ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು. ಇದು ನನ್ನ ಇವತ್ತಿನ ಮಿನಿ Vlog ಆಗಿತ್ತು. ಸೊ ನಿಮಗೆ ಕೂಡ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.